ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಸಬ್ ರೋಡು, ಡಾಂಬರ್ ರೋಡ್ 200 ಮೀಟ್ರು, 150ರಿಂದ 200 ಮೀಟ್ರು ಸಬ್ ರೋಡು ಸ್ನೇಹಿತರೆ. ಇದು ಬಂದು ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ ಬರುತ್ತೆ ಸ್ನೇಹಿತರೆ. ಮಳವಳ್ಳಿ ರಿಜಿಸ್ಟರ್ ಬರ್ತದೆ ಸ್ನೇಹಿತರೆ. ಇದು ರೆಡ್ ಸಾಯಲು. ಒಂದು ಬೋರ್ವೆಲ್ ಇದೆ, ಮೋಟ್ರ್ ಬಿಟ್ಟಿಲ್ಲ. ಎರಡು ಸರಿ 2, 2.5 ಇಂಚ್ ನೀರು ಬಂದಿದೆ ಅಂತ ಮೇಲ್ಗಡೆ ನೋಡ್ತಾ ಇದ್ದಾರೆ ನೀವು. ನೋಡಿ, ಫುಲ್ಲು ರೆಡ್ ಸಾಯಲು. ಒಂದು ಮೂರು ಪಾತಿ ರೀತಿ ಮೂರು ಪಾತಿ ಮಾಡಿದ್ದಾರೆ. 2 ಎಕರೆ 5ಗುಂಟೆ ಲ್ಯಾಂಡು ಸ್ನೇಹಿತರೆ ಇದು. ಇದು ಬಂದು ಮಳವಳ್ಳಿಯಿಂದ ಒಂದು 14 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಬಂದರೆ 114 ಕಿಲೋಮೀಟ್ರು, ಮೈಸೂರಿಂದ ಬಂದರೆ 50 ಕಿಲೋಮೀಟ್ರ್ ಆಯ್ತು ಸ್ನೇಹಿತರೆ. ಹಂಗೆ ಮೇಲ್ ಕೂಡ ಹೋಯ್ತಾ ಇರ್ತೀನಿ. ಅಲ್ಲಿ ಬೋರ್ ಇದೆ, ಬೋರ್ ಕೊನೆ ಗಂಟ ಇದೆ ನೋಡಿ ನಿಮಗೆ. ಇದು ಬಂದು ಒಂದು ಕುಂಟೆಗೆ 1,20,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನಿಮಗೆ ನೆಗೋಸಬಲ್ ಇದೆ ಸ್ನೇಹಿತರೆ. ಒಂದು 5ರಿಂದ 10 ಸಾವಿರ ಗಂಟ ನೆಗೋಸಬಲ್ ಇದೆ. ಅವರು 1.20 ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. 9844242940. ಸ್ನೇಹಿತರೆ, ಕೊನೆಗಂಟು ವಿಡಿಯೋ ನೋಡಿ ಸ್ನೇಹಿತರೆ. ಲಿಂಗಾಯತರ ಪ್ರಾಪರ್ಟಿ ಇದು, ಜನರಲ್ಲು.